ಆತ್ಮೀಯ ವೀಕ್ಷಕರೇ, ನಿಮಗೆ ಎಂಟರ್ಟೈನ್ಮೆಂಟ್ ಮಾಡಲು ಮುಂಬರುವ ದೃಶ್ಯಗಳು ಇವು. Hi, hello, welcome to back my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಇವತ್ತು ಏನೆಲ್ಲ ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಬನ್ನಿ ಫ್ರೆಂಡ್ಸ್, ಮುಂದೆ ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್ ಬನ್ನಿ ಊಟ ಮಾಡೋಣ. ನಾನೇನು ಊಟ ಮಾಡ್ತಾಯಿದ್ದೀನಿ ನೋಡಿ, ರೊಟ್ಟಿ, ಬೆಂಡೆಕಾಯಿ ಚಟ್ನಿ ಮತ್ತು ಕ್ಯಾಪ್ಸಿಕಮ್ ಸಾಂಬಾರು ಮಾಡಿರೋದು ನೋಡಿ. ಬನ್ನಿ ಫ್ರೆಂಡ್ಸ್, ನೀವು ಕೂಡ ಊಟ ಮಾಡಿ ರೊಟ್ಟಿ ಊಟನ. ಫ್ರೆಂಡ್ಸ್, ಬೆಂಡೆಕಾಯಿ ಚಟ್ನಿ ಮಾಡೋದು ಹೇಗಂತ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಸ್ವಲ್ಪ ಬೆಂಡೆಕಾಯಿನ ನೀಟಾಗಿ ತೊಳ್ಕೊಳ್ಳಿ. ಆದಮೇಲೆ ಎರಡು ಹೋಳು ಮಾಡಿಬಿಡಿ ಚಾಕುದಿಂದ. ಎರಡು ಇಷ್ಟಿಷ್ಟ ಇಷ್ಟಿಷ್ಟ ಕಟ್ ಮಾಡಿ, ಕಟ್ ಮಾಡಿಬಿಟ್ಟು ಒಂದಿಷ್ಟು ಈರುಳ್ಳಿ ಹಾಕಿ, ಒಂದಿಷ್ಟು ಟೊಮ್ಯಾಟೊ ಹಾಕಿ, ಇಷ್ಟು ಬೆಳ್ಳುಳ್ಳಿ ಹಾಕಿ ಹಾಕಿಬಿಟ್ಟು ಹಂಚಿನ ಮೇಲೆ ನೀಟಾಗಿ ಫ್ರೈ ಮಾಡ್ಕೊಂಬಿಡಿ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಫ್ರೈ, ಹಸಿಮೆಣ್ಸಿಕಾಯಿ ಹಾಕಬೇಕು. ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಬಿಡಿ. ಫ್ರೈ ಮಾಡಿದ ಮೇಲೆ ಇಳಿಸ್ಕೊಂಡ್ಬಿಟ್ಟು ಮಿಕ್ಸಿ ಮಾಡಿದರೆ ಈ ಥರ ಚಟ್ನಿ ರೆಡಿ ಆಗುತ್ತೆ ನೋಡಿ. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ. ಚಪಾತಿ ಜೊತೆ ಆಗಿರ್ಬೋದು, ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿನ್ಬೋದು. ರೊಟ್ಟಿ ಬರಲಿಲ್ಲದವರಿಗೆ, ರೊಟ್ಟಿ ಬಂದವರು ರೊಟ್ಟಿ ಜೊತೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ. ಮತ್ತು ನಾನು ಕ್ಯಾಪ್ಸಿಕಮ್ ಸಾಂಬಾರು ಮಾಡಿದ್ನಲ್ವ, ಅದರಲ್ಲಿ ಕ್ಯಾಪ್ಸಿಕಮ್ ಸಾಂಬಾರು ತುಂಬ ತೆಳುವಾಗಿತ್ತು. ಅದರಿಂದ ನಾನು ಕಡಲೆ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಇದು ಮಾಡಿ ಕಲಿಸ್ಬಿಟ್ಟು ಹಾಕಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದು ಅನ್ನದಿಂದ ತಿನ್ನೋಕ್ಕೆ ಮತ್ತು ರೊಟ್ಟಿ ಜೊತೆನೂ ಆಗುತ್ತೆ ಚಟ್ನಿ ರೊಟ್ಟಿಗೆ. ಈ ಚಟ್ನಿ ನಾನು ರೊಟ್ಟಿ ಜೊತೆನೂ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು. ಬಿಸಿ ಬಿಸಿ ಅನ್ನ ಇದ್ದರೆ ಈ ಚಟ್ನಿ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಯಾವ ಸಾಂಬಾರು ಬೇಡ ಅಂತೀರ ನೀವು ತಿನ್ಬೇಕಾದ್ರೆ.
ಸೋನು ನೋಡೇ, ನನ್ನ ಮಗ ಒಂದಿನ ಸ್ಕೂಲಿಗೆ ಹೋಗ್ಬಿಟ್ಟು ಕಸ ಹೊಡೆಯೋದೆಲ್ಲ ಕಲ್ಕೊಂಬಂದ್ಬಿಟ್ಟಿದ್ದಾನೆ. ನೀನು 3 ವರ್ಷ ಆಯಿತು ಸ್ಕೂಲಿಗೆ ಹೋಗ್ತಾ ಇರೋದು, ಏನು ಕಲ್ಕೊಂಬಂದಿದ್ಯಾ? ಒಂದಿನನೂ ಕಸ ಹೊಡೆದಿಲ್ಲ ನೋಡು. ಅವನು ಒಂದೇ ದಿನಕ್ಕೆ ಎಷ್ಟು ಕಸ ಹೊಡಿತಿದ್ದಾನೆ.
ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ, ನಾನು UKGಯಿಂದ ಫಸ್ಟ್ ಸ್ಟ್ಯಾಂಡರ್ಗೆ ಹೋಗಿದ್ದೀನಲ್ಲ, ಕಸ ಹೊಡಿತೀನಲ್ಲ.
ಹ್ಞೂ ಹ್ಞೂ ಎಲ್ಲಿ ಹೊಡಿತೀಯ? ಯಾವಾಗಾದ್ರೂ ಹೊಡೆದಿದ್ದೀಯಾ?
ಯಾವತ್ತೂ ಹೊಡೆದಿದ್ದೆ.
ಅವನು ಒಂದೇ ಒಂದಿನ ಆಗಿರೋದು ಅವನು ಸ್ಕೂಲಿಗೆ ಹೋಗಿದ್ದು. ಏನೋ ದೀಕ್ಷಿತ್, ಅಂಗನವಾಡಿಯಲ್ಲಿ ಮ್ಯಾಮ್ ಹೇಳ್ಕೊಟ್ರ ಕಸ ಹೊಡಿ ಅಂತ? ಹ್ಞೂ ನೋಡಲ್ಲಿ ಹೆಂಗೆ ಕಲ್ಕೊಂಬಂದಿದ್ದಾನೆ ನನ್ನ ಮಗ. ಎಲ್ಲಿ ಮುಖ ತೋರಿಸಿ ಕಡೆ. ದೀಕ್ಷಿತ್ ಜಾಣ ಅಂದ್ರ ಗುಡ್ ಬಾಯ್ ಅಂದ್ರ ನಿನಗೆ ಮ್ಯಾಮು. ಹಾಂ, ಏನು ಗುಂಡು, ನೀನು ಕಸ ಹೊಡಿತಿರೋದಕ್ಕೆ ಅಕ್ಕ ಸೈಕಲ್ ಹೊಡಿತಿದ್ದಾಳ? HRV ಯಾಕೆ ಅವ್ನು ಕಸ ಹೊಡಿತಿದ್ದಂತಾನೆ? ಸೈಡ್ ಬಿಡ, ಅವನಿಗೆ ಕಸ ಹೊಡಿಲಿ. ಬಿಡಲ್ಲಂತೆ ನೋಡು, ಹೇಳ್ತಾ ಇದ್ದಾಳೆ ನಾನು ಬಿಡಲ್ಲ ಅಂತ. ಬೇಡ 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 ದೀಕ್ಷಿತ್, ಏ ದೀಕ್ಷಿತ್, ಹಂಗೆ ಮಾಡಬಾರ್ದು ಬೇಟಾ. ಸೈಡ್ ಸರಿದ್ ಬಿಡ ನೀನು. ಹಾಂ ಸರತ್ಲೆ ಬಿಡು.
ಹೋಗ್ಲಾ, ಹೋಗ್ಬಾರ್ದ?
ಏನು? ಸರಿ ಸರಿ. ಏನಂದ್ರೆ ಸ್ಕೂಲಲ್ಲಿ ಕಸ ಹೊಡಿಬೇಕು ಅಂತ ಹೇಳಿದ್ರ? ಹಾಂ, ಹೋಮ್ವರ್ಕ ಇದು? ಹಾಂ, ಹ್ಞೂ ಏನು ಮತ್ತೆ? ಮತ್ತೆ ಯಾವತ್ತೂ ಕಸ ಹೊಡೆಯಲ್ಲ, ಇವತ್ತು ಸ್ಕೂಲಿಗೆ ಹೋಗಿ ಬಂದುಬಿಟ್ಟು ಕಸ ಹೊಡಿತೀನಿ ಅಂತ ಹೇಳ್ತಿದ್ದೀಯಾ? ಹಾಂ, ಹೇಳ್ಕೊಟ್ರ ನಿಮ್ಮ ಮ್ಯಾಮು? ಹ್ಞೂ, ನಿಮ್ಮ ಮ್ಯಾಮ್ ಹೆಸ್ರೇನು ಬೇಟಾ?
ಮ್ಯಾಮ್
ಏನೇ ನಿಮ್ಮ ಮ್ಯಾಮ್ ಹೆಸರೇನು? ಹ್ಞೂ,
Swati ma'am.
Swati ma'am. Hand work ಮಾಡ್ತಾಯಿದ್ದೀನಿ ನೋಡಿ. ಇದು neck design, front neck design ತೊಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಹ್ಯಾಂಡ್ ವರ್ಕ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡಿ.
ಇದು ಸಿಲ್ಕ್ ಥ್ರೆಡ್ಡು. ಸಿಲ್ಕ್ ಥ್ರೆಡ್ ತೊಗೊಂಡ್ಬಿಟ್ಟು ಆರೇಳೆ ತೊಗೊಂಡಿದ್ದೀನಿ ದಾರ. Not design ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಡಿಸೈನ್ ನೋಡಿಬಿಟ್ಟು ನೀವು ಕೂಡ ಪಕ್ಕ ಟ್ರೈ ಮಾಡ್ತೀರಾ, ಒಂದ್ಸಲ ಆದರೂ ನಿಮ್ಮ ಬ್ಲೌಸ್ಗೆ ನೀವೇ ಹಾಕ್ತೀರಾ. ನೋಡಿ, ವಿಡಿಯೋ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್. ನೋಡಿ, ಕಲ್ತ್ಬಿಟ್ಟು ವಿಡಿಯೋ ಮಾಡಿರೋದು ನನ್ನ ಬ್ಲೌಸಿಗೆ ಹಾಕ್ತಾ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಹಾಕಬೇಕು ಅಂತ ಒಂದ್ಸಲ ನೋಡ್ಕೊಳ್ಳಿ. ನಿಮ್ಮ ಬ್ಲೌಸ್ಗಳಿಗೆ ನೀವೇ ಹಾಕ್ಬೋದು, ಯಾಕಂದರೆ ಎಷ್ಟೊಂದು ಅಮೌಂಟ್ ತೊಗೊತಾರಲ್ವ ಹ್ಯಾಂಡ್ ವರ್ಕ್ ಅಂದರೆ. ಅದರಿಂದ ನಮ್ಮ ಬ್ಲೌಸ್ಗಳಿಗೆ ನಾವೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಂದಿದ್ದೆ. ಬ್ಯಾಕ್ ನೆಕ್ ಹಾಕಿದ್ದೀನಿ, ಸ್ಲೀವ್ಸಿಗೆ ಹಾಕಿದ್ದೀನಿ, ಈಗ ಫ್ರಂಟ್ ನೆಕ್ ಹಾಕ್ತಾಯಿದ್ದೀನಿ. ನಿಮ್ಮೊಂದಿಗೆ ನಾನು ತೋರಿಸ್ತಾ ಇದ್ದೀನಿ ಫ್ರಂಟ್ ನೆಕ್ ಯಾವ ಥರ ಹಾಕ್ತಾಯಿದ್ದೀನಿ ಅಂತ. ಈ ಥರ ಸಿಂಪಲಾಗಿ ಹಾಕ್ಸಿದ್ರೂ ಕೂಡ ಮಿನಿಮಮ್ ಇಲ್ಲಾಂದರೂ 1000 ಆದರೂ ತೊಗೊಂಡೇ ತೊಗೊತಾರೆ. ಜಸ್ಟ್ ವರ್ಕ್ ಮಾಡಲಿಕ್ಕಂತಾನೆ. ಇನ್ನು ಹೊಲಿಸ್ಲಿಕ್ಕೆ ಹೊಲಿಸ್ಬೇಕಂತ ಅಂದರೆ ಹೋಗುತ್ತೆ 2000, 2500ವರೆಗೂ ಆದರೂ ಹೋಗುತ್ತೆ. ನೋಡಿ, ಈ ವಿಡಿಯೋ ನೋಡಿ ನೀವು ಟ್ರೈ ಮಾಡಿ ಮನೆಯಲ್ಲಿ, ಓಕೆನಾ ಫ್ರೆಂಡ್ಸ್? ನೋಡಿ, ಈಗ ಇದು ಆಗಿದೆ. ನಾನು ನೆಕ್ಸ್ಟ್ ಮತ್ತೆ ತೋರಿಸ್ತೀನಿ, ಬೀಡ್ಸ್ ವರ್ಕ್ ಮಾಡ್ತೀನಿ ನೆಕ್ಸ್ಟ್. ಈಗ ಥ್ರೆಡ್ ವರ್ಕ್ ಆಯಿತು, ಈಗ ನಾನು ಬೀಡ್ಸ್ ವರ್ಕ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈಗ ನೋಡಿ ಶುಗರ್ ಬೀಡ್ಸ್ನ ತೊಗೊತಾ ಇದ್ದೀನಿ. ಗೋಲ್ಡ್ ಕಲರ್ ಇದೆ, ಈ ಶುಗರ್ ಬೀಡ್ಸ್ನ ಯೂಸ್ ಮಾಡ್ತೀನಿ ಇದಕ್ಕೆ.
ಮುಂಚೆ ಇಲ್ಲಿ ಒಂದೊಂದು ಅಂಚನ್ನ ಹಾಕೋಬೇಕು. ಸ್ಟೋನ್ ಅಂಟು ಈ ಥರ ವೈಟ್ ಕಲರ್ ನೋಡಿ, ಸ್ಟೋನ್ ಬಿಂದಿ ಅಂತ ಇದನ್ನು ಹಾಕೋಬೇಕು. ಫಸ್ಟಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಸ್ಟೋನ್ ಆದಮೇಲೆ ಸ್ವಲ್ಪ ಅಂಟಿಸ್ಕೋಬೇಕು ಮಾಡ್ತೀನಿ ನೋಡಿ. ಈಗ ನಾನು ಸ್ಟೋನ್ ಅಂಟಿಸ್ಕೊತಾ ಇದ್ದೀನಿ ಗ್ಲೂಯಿಂದ. ಇದೇನು ಕಿತ್ತೋಗಲ್ಲ. ನಾನು ಫ್ರೆಂಡ್ಸ್ ನೋಡಿ, ಈಗ ಇದು ಫಿನಿಶ್ ಆಗಿದೆ. ನಾನು ಫ್ರಂಟ್ ಹಾಕ್ತಾ ಇರೋದು ಫಿನಿಶ್ ಆಗಿದೆ ನೋಡಿ. ಈ ಥರ ಬಂದಿದೆ, ಚೆನ್ನಾಗಿದೆ ಅಲ್ವಾ? ನೋಡಿ ಫ್ರೆಂಡ್ಸ್.